Ladies and gentlemen, ಕಳೆದ ಎರಡು ಬಾರಿ ಆಪರೇಷನ್ ಕಮಲವನ್ನು ಮಾಡಿ ಮುಖ್ಯಮಂತ್ರಿ ಗದ್ದುಗೆಯನ್ನು ಅನಾಯಾಸವಾಗಿ ಏರಿದ್ದ BS ಯಡಿಯೂರಪ್ಪನವರಿಗೆ high command red signal ನೀಡಿದೆ. ಕರ್ನಾಟಕದಲ್ಲಿ ಆಗ್ತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳಿಂದ ಲಾಭವನ್ನು ಮಾಡಿಕೊಳ್ಳಬೇಕು ಅಂತ ದೆಹಲಿಗೆ ಪ್ರಯಾಣ ಬೆಳೆಸಿದ್ದ ಪೂಜ್ಯ ತಂದೆ ಮತ್ತು ಮಗ, ಅಂದರೆ ಮಾನ್ಯ BY Vijayendra ಮತ್ತು BS ಯಡಿಯೂರಪ್ಪನವರ ಆಸೆಗೆ high command ಅಕ್ಷರಶಃ ತಣ್ಣೀರೆರಚಿರುವ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಲಭ್ಯವಾಗಿದೆ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನಾನು ಹೇಮಂತ್. ಎಸ್ ವೀಕ್ಷಕರೇ, ಕರ್ನಾಟಕ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿಯ ಸಮಯದಲ್ಲಿ ಏನಾದರೂ ಸರ್ಕಾರಕ್ಕೆ ಹೆಚ್ಚು ಕಮ್ಮಿಯಾದರೆ ಆ ಒಂದು ಬೆಳವಣಿಗೆಯನ್ನ ಬಿಜೆಪಿಗೆ ಲಾಭಕರವಾಗಿ ಯಾವ ರೀತಿ ಪರಿವರ್ತಿಸೋದು ಅನ್ನುವ ಲೆಕ್ಕಾಚಾರದಲ್ಲಿ ದೆಹಲಿ ಸೇರಿದ್ದ BY Vijayendra ಅವರಿಗೆ high command ನಿರಾಸೆ ಮಾಡಿದೆ. BY Vijayendra ಇಟ್ಟಿರುವ ಪ್ರಪೋಸಲ್ಗೆ high command ಗರಂ ಆಗಿದೆ. ಪ್ರಹ್ಲಾದ್ ಜೋಶಿ ಅವರು ಯಾವುದೇ ಕಾರಣಕ್ಕೂ ಈ ಪ್ರಪೋಸಲ್ ಅನ್ನು ನಾವು ಒಪ್ಕೊಳ್ಳೋದೇ ಬೇಡ, ಇದರಿಂದ ಬಿಜೆಪಿಗೆ ಲಾಂಗ್ ಟರ್ಮ್ ಹಿನ್ನಡೆಯಾಗುತ್ತೆ, ಈಗ ಕಾಂಗ್ರೆಸ್ನವರು ಏನ್ ಮಾಡ್ತಾರೋ ಮಾಡ್ಕೊಂಡ್ ಬಿಡ್ಲಿ, ನೀವು ಅದರಲ್ಲಿ ಎಂಟ್ರಿ ಆಗಬೇಡಿ ಅನ್ನುವಂತೆ ಕಡ್ಡಿ ಮುರಿದ ರೀತಿಯಲ್ಲಿ BY Vijayendra ಅವರಿಗೆ ಹೇಳಿದ್ದಾರೆ. DK Shivakumar ಕಾಂಗ್ರೆಸ್ನಿಂದ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ ಅನ್ನುವಂತಹ ಸಂದರ್ಭದಲ್ಲೇ high command ನಾಯಕರು ಮತ್ತೆ DK Shivakumar ನಡುವೆ ಭೇಟಿ ಮಾಡಲಿಕ್ಕೆ ಕಾಲ ಕೂಡಿ ಬಂದಿಲ್ಲ ಅನ್ನುವಂತಹ ಸಂದರ್ಭದಲ್ಲೇ BY Vijayendra ದಾಳವನ್ನ ಉರುಳಿಸಿದ್ರು. ಹೇಗಾದ್ರೂ ಮಾಡಿ DK Shivakumar ಅವ್ರನ್ನ 50 ಜನ ಶಾಸಕರ ಸಮೇತ ಬಿಜೆಪಿಗೆ ಸೆಳೆಯುವ ಯತ್ನವನ್ನ BY Vijayendra ಮಾಡಿದ್ರು. ಹಾಗೇನಾದ್ರೂ ಆದಲ್ಲಿ ಕರ್ನಾಟಕದ ಏಕನಾಥ್ ಶಿಂದೆ ತರ DK Shivakumar ಅವರನ್ನ ಪ್ರೊಜೆಕ್ಟ್ ಮಾಡಿ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿ BY Vijayendra ಉಪಮುಖ್ಯಮಂತ್ರಿಯಾಗಬೇಕು ಅನ್ನುವ ಲೆಕ್ಕಾಚಾರವನ್ನ BY Vijayendra BS Yediyurappa ಸಮೇತ ಮಾಡಿದ್ರು. ಆದ್ರೆ BS Yediyurappa BY Vijayendra ಆಸೆಗೆ high command ತಣ್ಣೀರೆರಚಿ ಇದು ಸಾಧ್ಯವೇ ಇಲ್ಲ ಅಂತ ಕಡ್ಡಿ ತುಂಡು ಮಾಡಿರುವ ರೀತಿ ಹೇಳಿ ಕಳುಹಿಸಿದೆ.
ಎಸ್ ವೀಕ್ಷಕರೇ, ಬಿಜೆಪಿಯಲ್ಲಿ ತನ್ನ ಅಧ್ಯಕ್ಷ ಸ್ಥಾನದ ವಿರುದ್ಧ ಅಪಸ್ವರಗಳು ಕೇಳಿ ಬಂದಾಗ ಹೇಗಾದರೂ ಮಾಡಿ ಅಧ್ಯಕ್ಷ ಸ್ಥಾನವನ್ನು ಉಳಿಸಿಕೊಳ್ಳಲೇಬೇಕು ಅಂತ ಜಿದ್ದಿಗೆ ಬಿದ್ದಿರುವ BY Vijayendra ಈಗ ಸರ್ಕಾರವನ್ನು ತರಬೇಕು, ಮತ್ತೊಮ್ಮೆ ಸಮ್ಮಿಶ್ರ ಸರ್ಕಾರದ ರೀತಿಯಲ್ಲಿ ಮಹಾರಾಷ್ಟ್ರದಲ್ಲಿ ಆದಂತಹ ಬೆಳವಣಿಗೆಗಳ ರೀತಿ ಕರ್ನಾಟಕದಲ್ಲಿ ಮತ್ತೊಂದು ಸರ್ಕಾರವನ್ನು ಅಸ್ತಿತ್ವಕ್ಕೆ ತರಬೇಕು ಅಂತ ಪ್ರಯತ್ನ ಪಟ್ಟಿದ್ರು. ಈ ಪ್ರಯತ್ನದ ಫಲವಾಗಿ ದೆಹಲಿಯಲ್ಲಿ ಬೀಡು ಬಿಟ್ಟಿರುವ BY Vijayendra ಬಿಜೆಪಿಯ ಅಮಿತ್ ಶಾ ಆದಿಯಾಗಿ ಅಮಿತ್ ಶಾ, ರಾಜನಾಥ್ ಸಿಂಗ್, ನಿತಿನ್ ಗಡ್ಕರಿ, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರ ಜೊತೆಗೆ 1-to-1 meeting ಅನ್ನ ಮಾಡಿದ್ರು. ಅವರೆಲ್ಲರಿಗೂ ಕೂಡ ಕರ್ನಾಟಕದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ನೀಡಿದ್ರು. DK Shivakumar, ದಕ್ಷಿಣ ಭಾರತದ ಕಾಂಗ್ರೆಸ್ನ ಶಕ್ತಿ DK Shivakumar. DK Shivakumar ಅವ್ರನ್ನ ಭೇಟಿಯಾಗಲಿಕ್ಕೆ ಹೈಕಮಾಂಡ್ ಮನ್ಸು ಮಾಡ್ತಾ ಇಲ್ಲ. ರಾಹುಲ್ ಗಾಂಧಿ 3 ದಿನ ದೆಹಲಿಯಲ್ಲಿ DK Shivakumar ಇದ್ರೂ ಕೂಡ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ. ಹಾಗಾಗಿ DK Shivakumar ಮುನ್ಸ್ಕೊಂಡಿದ್ದಾರೆ. ಈ ಸಮಯದಲ್ಲಿ ನಾವು ದಾಳವನ್ನು ಉರುಳಿಸಿದ್ರೆ DK Shivakumar ಅವ್ರನ್ನ ಸೆಳಿಬಹುದು ಅನ್ನುವ ಪ್ರಪೋಸಲ್ ಅನ್ನ ಬಿಜೆಪಿಯ ವರಿಷ್ಠರ ಮುಂದಿಟ್ಟಿದ್ರು. ಆದರೆ ಬಿಜೆಪಿಯ ವರಿಷ್ಠರು HD Kumaraswamy ಅವರನ್ನ ಸಂಪರ್ಕ ಮಾಡಿ ಇಲ್ಲಿಯ ವಸ್ತುಸ್ಥಿತಿಯನ್ನ ರಿಪೋರ್ಟ್ ತರಿಸ್ಕೊಂಡ ನಂತರ BY Vijayendra ಅವರ ಪ್ರಪೋಸಲ್ ಅನ್ನ ರಿಜೆಕ್ಟ್ ಮಾಡಿದ್ದಾರೆ ಎನ್ನುವ ಸ್ಫೋಟಕ ಸುದ್ದಿ ರಿವೀಲ್ ಆಗಿದೆ. ಹಾಗಾಗಿ ಬಂದ ದಾರಿಗೆ ಸುಂಕ ಇಲ್ಲ ಅಂತ BY Vijayendra ಬೆಂಗಳೂರಿನ ಕಡೆಗೆ ಹೆಜ್ಜೆ ಹಾಕಿದ್ದಾರಂತೆ. ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.